Good morning, welcome back to my YouTube channel.
So ಬೆಳಗ್ಗೆ ಅಮ್ಮ ಗೆಣಸು ಬೇಯಲಿಕ್ಕೆ ಇಟ್ಟಿದ್ದರು. ದೋಸೆ ಹುಯ್ದಾದ್ಮೇಲೆ ಬೆಂಕಿ ಹೊತ್ತುತ್ತಿತ್ತಲ್ಲ, ಅದಕ್ಕೆ ಗೆಣಸು ಬೇಯಲಿಕ್ಕೆ ಇಟ್ಟಿದ್ದರು. ಮಳೆಗಾಲದಲ್ಲಿ ಅದನ್ನ ಬೇಯಿಸಿ, ಸಾರಿ ಒಣಗಿಸಿ ಬೇಯಿಸಿ ಮಳೆಗಾಲದಲ್ಲಿ ತಿನ್ಬೋದಲ್ಲ ಅಂತ ಇಟ್ಟಿದ್ರು. ಇವತ್ತು ಬೆಳಗ್ಗೆ ದೋಸೆ ಮತ್ತು ನಿನ್ನೆ ಮೀನು ಸಾರಿತ್ತು. ಚಾಯಕ್ಕೆ ಕಣ ಚಾಯ್ ಕುಡಿಯೋದು ನಾವು, ಹಾಲಿದ್ದು ಸಹ ಕಣ ಚಾಯ ಕುಡಿಯೋದು. ಚಾಯ್ ಎಲ್ಲ ಕುಡ್ದಾದ್ಮೇಲೆ ಗೆಣಸು ರೆಡಿಯಾಗಿತ್ತು ಬೆಂದು. ಸೊ ಅದರ ಬಿಸಿ ಸಿಪ್ಪೆ ಬಿಡಿಸಿ ಕಟ್ ಕಟ್ ಮಾಡಿ ಹಾಕಿದ್ದು, ಬಿಸಿ ಇತ್ತು, ಅದನ್ನು ಮತ್ತೆ ಬಿಸಿಲಿಗೆ ಹಾಕುವ ಅಂತೇಳಿ. ಮಳೆಗಾಲ ಬರ್ತದೆ ಅಂತ ಹೇಳುವಾಗ ಈ ಸಂಡಿಗೆ ಮಾಡೋದು, ಹಪ್ಪಳ ಮಾಡೋದು, ಇಂಥದ್ದೆಲ್ಲ ಪಂಡಿನವ್ರು ಮಾಡ್ತಾಯಿದ್ರು. ಸೊ ನಮ್ಮಲ್ಲಿ ಗೆಣಸಿತ್ತು, ಸೊ ಅದಕ್ಕೆ ವೇಸ್ಟ್ ಮಾಡೋದು ಬೇಡ ಅಂತ ಅದನ್ನ ಬೇಯಿಸಿ ಹುಡಿ ಮಾಡಿ ಮತ್ತೆ ಯೂಸ್ ಮಾಡ್ಬೋದಲ್ಲ ಅಂತ ಮಾಡ್ತಾಯಿದ್ರು. ಗೆಣಸನ್ನೆಲ್ಲ ತುಂಡು ತುಂಡು ಮಾಡಿ ಎಲ್ಲ ರೆಡಿ ಮಾಡಿಟ್ಟಾಗಿದೆ. ಇದನ್ನಿನ್ನು ಟೈಲ್ಸ್ ಮೇಲೆ ತಗೊಂಡೋಗಿ ಬಿಸಿಲಿಗೆ ಒಣಗಿಸಬೇಕು. ಒಂದು ಎರಡು ಮೂರು ಬಿಸಿಲಾದರೂ ಇದಕ್ಕೆ ತಾಗಬೇಕು.
ಇಲ್ಲೆಲ್ಲ ನನ್ನ ಕ್ರಾಫ್ಟ್ ಐಟಮ್ಸ್ ಇದೆ, ಎಲ್ಲ ಪೆಂಡಿಂಗ್. ಒಳ್ಳೆ ಬಿಸಿಲಿದೆ. ಸೊ ಇದನ್ನು ಒಣಗಿಸುವ. ಸೊ ಅಡಿಗೆ ತೊಟ್ಟೆ ಹಾಕಿ ಹಾಕಿದ್ದು ಪ್ಲಾಸ್ಟಿಕ್ ಪ್ಲಾಸ್ಟಿಕ್ಕನ್ನು ನೀಟಾಗಿ ವಾಶ್ ಮಾಡಿ ಅದರ ಮೇಲೆ ಬೇಯಿಸಿದ ಗೆಣಸು ಹಾಕಿದೆ. ಇನ್ನು ಇದು ಒಣಗಿ ಮಳೆಗಾಲದಲ್ಲಿ ಅದನ್ನ ನೀರಲ್ಲಿ ನೆನೆಸಿಟ್ಟು ಒಗ್ಗರಣೆ ಹಾಕಿದರೆ ಆಯಿತು. ಸೊ ಹೊರಗಿನ ಕೆಲಸ ಎಲ್ಲ ಆಯಿತು. ದನಕ್ಕೆ ನೀರು, ಹುಲ್ಲು ಅದೆಲ್ಲ ಕೊಟ್ಟಾದ್ಮೇಲೆ
ನಾನು ಹೊರಗೆ ಕೆಲಸ ಮಾಡಿ ಬರುವಷ್ಟರಲ್ಲಿ ಅಮ್ಮ ಒಣಗಿ ಮೀನು ಪಲ್ಯ ಮಾ ಇಟ್ಟಿದ್ದರು ಗ್ಯಾಸಲ್ಲಿ. ಸೊ ಅದನ್ನ ನೋಡ್ತಾಯಿದ್ದೆ. ಅದಾದಮೇಲೆ ನಾಯಿಗೆ ಅನ್ನ ಹಾಕಿಬಿಟ್ಟು ಅವು ಬಂದಿತ್ತು, ಅದನ್ನ ಕಟ್ಟಿ. ಬೆಕ್ಕುಗಳು ಸೆಕೆಗೆ ಬಚ್ಚಲು ಟೈಲ್ಸಲ್ಲೇ ಮಲಗಿತ್ತು, ಸೆಕೆಗೆ ಅವಕ್ಕೆ ತಂಪಾಗ್ತದಂತ ಅನಿಸುತ್ತೆ. ಅದಾದಮೇಲೆ ಒಂದುವರೆ ಆಯಿತು. ನಾನು ಮುಖ ಎಲ್ಲ ವಾಶ್ ಮಾಡಿ ಬಂದೆ. ಅಷ್ಟಾಗ ಅಮ್ಮ ಉಪ್ಪು ಮೆಣಸು ರೆಡಿ ಮಾಡ್ತಿದ್ರು. ಮಾವಿನ ಹಣ್ಣು, ಕಾಯಿ ಮೆಣಸು, ಉಪ್ಪೆಲ್ಲ ಹಾಕಿ ಗಂಜಿ ನೀರಲ್ಲಿ ಮಾಡ್ತಾರಲ್ಲ, ಅದು ಇತ್ತು ಇವತ್ತು ಊಟಕ್ಕೆ. ಅದಾದಮೇಲೆ ಮಧ್ಯಾಹ್ನ ಊಟ ಮಾಡಿದ್ವಿ. ಊಟ ಎಲ್ಲ ಮಾಡಿ ಸ್ವಲ್ಪ ರೆಸ್ಟ್ ತೆಗೆದು ಸಂಜೆ ಹೊತ್ತಲ್ಲಿ ಹಣ್ಣು ಮೆಣಸು ಕೊಯ್ಲಿಕ್ಕಿತ್ತು. ಸೊ ಅಮ್ಮನ ಜೊತೆ ಹಣ್ಣು ಮೆಣಸು ಕೊಯ್ಲಿಕ್ಕೆ ಹೋದೆ.
ನಿನ್ನೆ ಮೊನ್ನೆ ತೆಗೆದು ಇವತ್ತು ಹಾಕಿ ನಾನು. ತೊಂಡೆಕಾಯಿ ಪಲ್ಯ ಮಾಡಿದ್ದೆ. ಇದು ಬೇಕಾ? ಮೊಬೈಲ್ ಮೊಬೈಲ್ ಮೇಲೆ ಹಾಕಿ.
ಹಾಗೂ ಹೀಗೂ ಮೆಣಸು ಕೊಯ್ದಾಯಿತು. ಇನ್ನು ಮನೆಗೆ ಹೋಗಿ ಚಂದ ಕೈಯೆಲ್ಲ ತೊಳಿಬೇಕು, ಫುಲ್ ಉರಿತಾ ಇದೆ ಕೈಯೆಲ್ಲ. ಇವತ್ತು ಚಾಯಕ್ಕೆ ಹಲಸಿನ ಹಣ್ಣಿನ ಕಡುಬು ಇತ್ತು, ಹಾಗೆ ಕಣ ಚಾಯ್ ಕುಡಿದ್ವಿ. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.